ಗಣೇಶ ಮೆರವಣಿಗೆ ಮೇಲೆ ನಡೆದ ಕಲ್ಲು ತೂರಾಟದಿಂದ ಇಡೀ ಮದ್ದೂರು ಯಾವ ರೀತಿ ಹೊತ್ತಿ ಉರಿದಿತ್ತು ಅನ್ನೋದನ್ನ ನೀವೆಲ್ಲರೂ ನೋಡಿದಿರಿ. ಈಗಲೂ ಕೂಡ ಬೂದಿ ಮುಚ್ಚಿದ ಕೆಂಡದಂತಿರುವ ಮದ್ದೂರಿನಲ್ಲಿ ಇವತ್ತು ಸಾಮೂಹಿಕ ಗಣಪತಿ ವಿಸರ್ಜನೆ ನಡೆಯುತ್ತೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಹಿಂದೂಗಳು ಭಾಗವಹಿಸುವ ನಿರೀಕ್ಷೆ ಇದ್ದು ಖಾಕಿ ಹದ್ದಿನ ಕಣ್ಣಿಟ್ಟಿದೆ.
ಗಣಪತಿ ಗಲಾಟೆ ಬಳಿಕ ಮದ್ದೂರು ಬೂದಿ ಮುಚ್ಚಿದ ಕೆಂಡ. ಇಂದು ಸಾಮೂಹಿಕ ಗಣೇಶ ವಿಸರ್ಜನೆ, ಕೇಸರಿ ಪಡೆ ಭಾಗಿ. ಭಾನುವಾರ ರಾತ್ರಿ ನಡೆದ ಗಣಪತಿ ಮೆರವಣಿಗೆ ಮೇಲೆ ಕಿಡಿಗೇಡಿ ಕಲ್ಲು ತೂರಾಟ ಇಡೀ ಮದ್ದೂರನ್ನೇ ಧಗ ಧಗಿಸುವಂತೆ ಮಾಡಿತ್ತು. ಸೋಮವಾರ ಪ್ರತಿಭಟನೆ ನಡೆಸಿದ ಹಿಂದೂ ಕಾರ್ಯಕರ್ತರು ಲಾಠಿ ಏಟಿನ ಮಧ್ಯೆ ಕಿಚ್ಚು ಹೊರಹಾಕಿದ್ರು. ಇಷ್ಟಕ್ಕೆ ಸುಮ್ಮನಾಗದ ಮದ್ದೂರು ಮಂದಿ ಬಂದ್ ಮಾಡಿ ಶಾಂತಿಯುತ ಪ್ರೊಟೆಸ್ಟ್ ಕೂಡ ನಡೆಸಿದ್ರು. ಈಗ ಬೂದಿ ಮುಚ್ಚಿದ ಕೆಂಡದ ಮಧ್ಯೆ ಇಡೀ ತಾಲೂಕಿನಲ್ಲಿ ಪ್ರತಿಷ್ಠಾಪಿಸಿರೋ ಗಣೇಶ ಮೂರ್ತಿಗಳನ್ನ ಸಾಮೂಹಿಕವಾಗಿ ಮದ್ದೂರಿನಲ್ಲಿ ವಿಸರ್ಜಿಸಲು ನಿರ್ಧರಿಸಲಾಗಿದೆ. ಈ ಮೂಲಕ ಶಕ್ತಿ ಪ್ರದರ್ಶನಕ್ಕೆ ಸಜ್ಜಾಗಿದ್ದಾರೆ. ಸಾಮೂಹಿಕ ಗಣಪತಿ ವಿಸರ್ಜನೆಯಲ್ಲಿ ಹಿಂದೂಪರ ಸಂಘಟನೆಗಳ ನಾಯಕರು ಹಾಜರಾಗಲಿದ್ದಾರೆ. ಇದರ ಜೊತೆ ಕೇಸರಿ ಪಡೆ ನಾಯಕರು ಕೂಡ ಸಾಥ್ ನೀಡಲಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಆರ್ ಅಶೋಕ್, ಸಿಟಿ ರವಿ, ಛಲವಾದಿ, ಸುಮಲತಾ ಸೇರಿದಂತೆ ಘಟಾನುಘಟಿ ಮಂದಿ ಭಾಗಿಯಾಗಿ ಹೋರಾಟಗಾರರಿಗೆ ಧೈರ್ಯ ತುಂಬಲಿದ್ದಾರೆ.
ಈ ರಾಜ್ಯದ ಮುಖ್ಯಮಂತ್ರಿಗಳು ಕೊಡ್ತಾ ಇರುವಂತ ಹೇಳಿಕೆಗಳಾಗ್ಬೋದು, ಅಥವಾ ಈ ರಾಜ್ಯದ ಅಸಮರ್ಥ ಗೃಹ ಸಚಿವ ಕೊಡ್ತಾ ಇರೋ ಹೇಳಿಕೆ ಆಗ್ಬೋದು, ಅಥವಾ ನಿನ್ನೆ ಕೊಟ್ಟಿರುವಂತ ಉಸ್ತುವಾರಿ ಸಚಿವರ ಹೇಳಿಕೆ ಆಗ್ಬೋದು. ಈ ವಿಷಯದಲ್ಲಿ ನಮ್ಗೆ ಯಾರಿಗೂ ಕೂಡ ಸ್ವಲ್ಪನೂ ಕೂಡ ಅವ್ರ ಮೇಲೆ ವಿಶ್ವಾಸ ಇಲ್ಲ. ಅವರು ಮಾಡ್ತಿರೋದು ಈ ಶಾಂತಿ ಸಭೆ ಪ್ರಚಾರಕ್ಕಾಗಿ, ಅಥವಾ ಈ ಶಾಂತಿ ಸಭೆ ಮಾಡ್ತಾ ಇರೋದು ಅವರ ಒಂದು ಜವಾಬ್ದಾರಿಯಿಂದ ನುಳುಚ್ಕೊಳ್ಳೋದಕ್ಕೋಸ್ಕರ ಅಷ್ಟೇ ಬಿಟ್ರೆ ಇದರಿಂದ ನಮ್ಗೆ ನ್ಯಾಯ ಸಿಗುತ್ತೆ ಅಥವಾ ಇದರಿಂದ ಇವ್ರೇನೋ ನಮ್ಮ ಪರವಾಗಿ ಅಥವಾ ಹಿಂದೂ ಸಮಾಜದ ಪರವಾಗಿ ನಿಲ್ತಾರೆ ಅನ್ನೋ ಯಾವುದೇ ವಿಶ್ವಾಸ ಇಲ್ಲದೆ ಇರೋ ಕಾರಣದಿಂದ ನಾವ್ಯಾರೂ ಕೂಡ ಇವತ್ತು ಆ ಶಾಂತಿ ಸಭೆಗೆ ಹೋಗ್ಬಾರ್ದು ಅಂತೇಳಿ ನಾವು ತೀರ್ಮಾನವನ್ನ ಮಾಡಿದ್ದೀವಿ.
ಇಪ್ಪತ್ತೆಂಟಕ್ಕೂ ಅಧಿಕ ಗಣೇಶ ಮೂರ್ತಿ ವಿಸರ್ಜನೆಗೆ ಮದ್ದೂರು ಸಜ್ಜಾಗಿದೆ. ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಮದ್ದೂರು ಪಟ್ಟಣದ ಐಬಿ ವೃತ್ತದಿಂದ ಮೆರವಣಿಗೆ ಆರಂಭವಾಗಲಿದೆ. ಬಳಿಕ ಪೇಟೆ ಬೀದಿ ಮೂಲಕ ಕಲ್ಲಿ ಸರ್ಕಲ್ ಮೂಲಕ ತೆರಳಿ ನಂತರ ಶಿಂಷಾ ನದಿಯಲ್ಲಿ ವಿಸರ್ಜನೆ ಆಗಲಿದೆ. ಮೆರವಣಿಗೆಯಲ್ಲಿ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ಸೇರುವ ನಿರೀಕ್ಷೆ ಇದೆ.
ಎಲ್ಲ ಹಳ್ಳಿಯಿಂದ ಕರೆ ಕೊಟ್ಟಿದ್ದೇವೆ. ಎಲ್ಲ ಹಿಂದೂ ಜನಾಂಗ, ಹಿಂದೂ ಏನು ನಮ್ಮ ಈ ನೋವಾಗಿದೆಯೋ, ನಮಗೆ ತೊಂದರೆ ಆಗಿದೆಯೋ ಎಲ್ಲರೂ ಕೂಡ ಈ ಸಭೆಯಲ್ಲಿ ಸಾಮೂಹಿಕವಾಗಿ ಭಾಗವಹಿಸ್ತಿದ್ದಾರೆ. ಒಂದು ಇಪ್ಪತ್ತೆಂಟು ಗಣಪತಿಗಳು ವಿಸರ್ಜನೆ ಆಗುತ್ತೆ. ಜೊತೆಗೆ ಒಂದು ಇಪ್ಪತ್ತು ಸಾವಿರ ಜನ ನಾಳೆ ಸೇರ್ಬೋದು ಅಂತ ಅಂದಾಜು.
ಒಂದು ಕಡೆ ಸಾಮೂಹಿಕ ಗಣಪತಿ ವಿಸರ್ಜನೆ ಮೆರವಣಿಗೆ ನಡೆದರೆ ಇನ್ನೊಂದು ಕಡೆ ಯಾವುದೇ ಅಹಿತಕರ ಘಟನೆ ಜರುಗದಂತೆ ನೋಡಿಕೊಳ್ಳಬೇಕಾದ ಜವಾಬ್ದಾರಿ ಪೊಲೀಸ್ ಇಲಾಖೆ ಹಾಗೂ ಜಿಲ್ಲಾಡಳಿತದ ಮೇಲಿದೆ. ಹೀಗಾಗಿ ಮದ್ದೂರು ಪಟ್ಟಣ ಹಾಗೂ ಸುತ್ತಮುತ್ತ ಗುರುವಾರ ಬೆಳಗ್ಗೆವರೆಗೆ ಮದ್ಯ ಮಾರಾಟ ನಿಷೇಧ ಮಾಡಲಾಗಿದೆ. ಇನ್ನು ಮೆರವಣಿಗೆ ಸಾಗುವ ರಸ್ತೆಗಳಲ್ಲಿ ಹಾಗೂ ಆಯಕಟ್ಟಿನ ಸ್ಥಳಗಳಲ್ಲಿ ಎರಡು ಸಾವಿರಕ್ಕೂ ಅಧಿಕ ಪೊಲೀಸರನ್ನ ಬಳಸಿಕೊಂಡು ಬಿಗಿ ಪೊಲೀಸ್ ಭದ್ರತೆ ಮಾಡಿಕೊಳ್ಳಲಾಗಿದೆ. ಇದರ ಜೊತೆ ಸಚಿವರು ಶಾಂತಿ ಸಭೆ ಕೂಡ ಮಾಡಿದ್ದು, ಗಣೇಶ ಮೆರವಣಿಗೆಗೆ ಸಹಕರಿಸುವಂತೆ ಎಲ್ಲರಿಗೂ ಮನವಿ ಮಾಡಿದ್ದಾರೆ.
ಇಪ್ಪತ್ತೊಂದು ಜನ ವಿತಿನ್ the ಭಾಳ ಕಡಿಮೆ ಟೈಮ್ನಲ್ಲಿ ಅರೆಸ್ಟ್ ಮಾಡಿರ್ತಕ್ಕಂಥದ್ದು ನಿಮ್ಮೆಲ್ರಿಗೂ ವಿಚಾರ ಗೊತ್ತಿದೆ. ಇದು ಓಲೈಸೋ ಪ್ರಶ್ನೆ ಇಲ್ಲ ಮತ್ತು ಯಾವುದೇ ಪರ ನಿಲ್ಲುವಂಥ ಪ್ರಶ್ನೆ ಇಲ್ಲ. ಸೀರಿಯಸ್ಸಾಗಿ ಅರೆಸ್ಟ್ ಮಾಡಿದ್ದೀವಿ, ಮುಂದುವರೆದು ತನಿಖೆ ಮಾಡ್ತೀವಿ. ತನಿಖೆಯಲ್ಲಿ ಯಾರು ತಪ್ಪಿತಸ್ಥರು ಅಂತ ಗೊತ್ತಾಗುತ್ತೋ ಅವ್ರ ಮೇಲೆ ಸೀರಿಯಸ್ಸಾಗಿ ಗಮ್ಮ ಕ್ರಮ ತಗೋತೀವಿ.
ನಾಳೆ ಸಾಮೂಹಿಕ ಗಣಪತಿ ವಿಸರ್ಜನಾ ಕಾರ್ಯಕ್ರಮನ ಮಾಡಬೇಕು ಅಂತ ಕೆಲವು ಸಂಘಟನೆಗಳು ಪ್ಲ್ಯಾನ್ ಮಾಡಿರೋದ್ರಿಂದ ಅದಕ್ಕೂ ನಾವು ವಿಶೇಷವಾದ ಬಂದೋಬಸ್ತ್ನ ನಾವು ಕಲ್ಪಿಸ್ತೇವೆ. ಈಗ ಒನ್ ಫಾರ್ಟಿ ಫೋರ್ ಮೊನ್ನೆ ರಾ ಏಳನೇ ತಾರೀಕು ರಾತ್ರಿ ಜಾರಿ ಘೋಷಣೆಯಾಗಿ ನಾಳೆ ಬೆಳಿಗ್ಗೆ ಆರು ಗಂಟೆ ತನಕ ಅದು ಒನ್ ಫಾರ್ಟಿ ಫೋರ್ ಸದ್ಯಕ್ಕೆ ಜಾರಿಲಿದೆ. ಮತ್ತು ಲಿಕ್ಕರ್ ಬ್ಯಾನ್ ಆರ್ಡರ್ ಏನು ಜಿಲ್ಲಾಧಿಕಾರಿಗಳು ಮಾಡಿದರು, ಅದು ಸಹ ನಾಳೆ ಮಿಡ್ ನೈಟ್ ತನಕ ಇದೆ.
ಕಿರಾತಕ ಮನಸ್ಥಿತಿಯ ಕಿಡಿಗೇಡಿಗಳು ಹಚ್ಚಿದ ಬೆಂಕಿಯಿಂದ ಮದ್ದೂರು ಪಟ್ಟಣದಲ್ಲೇ ಆಕ್ರೋಶದ ಜ್ವಾಲೆ ಆವರಿಸಿದೆ. ಇವತ್ತಿನ ಸಾಮೂಹಿಕ ಗಣಪತಿ ವಿಸರ್ಜನಾ ಮೆರವಣಿಗೆಗೆ ಇಡೀ ಹಿಂದೂ ಸಮೂಹವೇ ಕುತೂಹಲದಿಂದ ಕಾಯ್ತಾ ಇದೆ. ಇದರ ಜೊತೆ ಪೊಲೀಸರು ಕೂಡ ಹದ್ದಿನ ಕಣ್ಣಿಟ್ಟಿದ್ದಾರೆ. ಮಂಡ್ಯದಿಂದ ಕ್ಯಾಮರಾಮ್ಯಾನ್ ಮಹೇಶ್ ಜೊತೆ ನಂದನ್ ರಾಮಕೃಷ್ಣ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.